Hi friends, welcome to Surabhi creations and vlogs YouTube channel. ಇವತ್ತು ನಾವು ಪಿಮೇಟ್ ಲೋಷನ್ ಬಗ್ಗೆ ತಿಳ್ಕೊಳ್ಳೋಣಂತ. ಈ ಪಿಮೇಟ್ ಲೋಷನ್ನ ಎದಕ್ಕೆ ಯೂಸ್ ಮಾಡ್ತಾರಂತಂದ್ರೆ, ಒಂದೊಂದು ಹುಡುಗರು ಭಾಳ ನೇಲ್ ಬೈಟಿಂಗ್ ಮಾಡ್ತಿರ್ತಾರೆ, ಅಂದ್ರೆ ಉಗುರು ಕಚ್ಚುತ್ತಿರ್ತಾರೆ. ಅಂಥ ಮಕ್ಕಳಿಗೋಸ್ಕರ, ಅಂಥ ಒಂದು ಬ್ಯಾಡ್ ಹ್ಯಾಬಿಟ್ ಏನಿರ್ತೈತಲ್ಲ ಅಂಥ ಮಕ್ಕಳಿಗೆ ಅದನ್ನು ಬಿಡ್ಸಾಕಂತ ಹೇಳಿ ಇದು ಪಿಮೇಟ್ ಲೋಷನ್ ಯೂಸ್ ಮಾಡ್ತಾರೆ. ಇದನ್ನು ತಾಯಂದಿರು ಎದೆ ಹಾಲನ್ನು ಮಕ್ಕಳು ಬಿಡ್ತಿರಂಗಿಲ್ಲಲ್ಲ, ಅಂಥ ಟೈಮ್ದಾಗ ಇದನ್ನು ಯೂಸ್ ಮಾಡ್ಬೋದು. ಇದು ಒಂದು ಒಳ್ಳೆಯ ಸೊಲ್ಯೂಷನ್ ಅಂತ ಹೇಳ್ಬೋದು. ಇದು ಹೆಂಗಿರ್ತೈತೆ ಅಂದ್ರೆ ಒಂಥರ ನೇಲ್ ಪಾಲಿಷ್ ಕತ್ಲೆ ಇರ್ತೈತಿ. ಅಂದ್ರೆ ನೀರು ಇದಕ್ಕೆ ವಾಸನೂ ಇರಂಗಿಲ್ಲ, ನೀರಿಂಗತ್ಲೆ ಇರ್ತೈತಿ, ಒಂದು ಬಂದು ಯಾವುದೇ ಥರ ಬಣ್ಣನೂ ಇರಂಗಿಲ್ಲ. ಮತ್ತು ಇದನ್ನು ಒಂದೇ ಡ್ರಾಪ್ ಹಚ್ಚೋದ್ರಿಂದ, ಒಂದು ಎದೆ ತುಂಬಿಗೆ ಒಂದು ಡ್ರಾಪ್ ಹಚ್ಚಿದ್ರೆ ಸಾಕು, ಮಕ್ಳು ಹಾಲು ಕುಡಿಯೋದು ಬಿಟ್ಬಿಡ್ತಾವೆ. ಯಾಕಂದರೆ ಇದು ಅಷ್ಟೊಂದು ಕಹಿ ಆಗಿರ್ತೈತಿ, ಭಾಳ ಕಹಿ ಇರ್ತೈತಿ. ಇದನ್ನು ಯೂಸ್ ಮಾಡುವಾಗ ಕಣ್ಣಿಗೆ ಮತ್ತು ಮೂಗಂತೇಕ ಬಾಯಿ ಅಂತೇಕ ಟಚ್ ಮಾಡ್ಕೊಳಕ್ಕೆ ಹೋಗಬ್ಯಾಡ್ರಿ. ಇದರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ, ಆದರೂ ಇದು ಭಾಳ ಕಹಿ ಇರ್ತೈತಿ. ಇದ್ರ ಕಹಿ ಒಟ್ಟು ಹೋಗೋದನೇ ಇಲ್ಲ, ಅಷ್ಟು ಕಹಿ ಇರ್ತೈತಿ ಇದು. ಮತ್ತು ಇದನ್ನು ಹೆಂಗೆ ಯೂಸ್ ಮಾಡ್ಬೇಕಂತಂದ್ರೆ, ನೀವು ಒಂದು ಒಂದೇ ಡ್ರಾಪ್ ತೊಗೊಂಡು ಎದೆ ತುಂಬಿಗೆ ಹಚ್ಚಿ ಒಂದು ಐದು ನಿಮಿಷ ಇದನ್ನು ಒಣಗಾಕೆ ಬಿಡಿರಿ. ಬಿಟ್ಟು ಆದಮೇಲೆ ಅದು ಡ್ರೈ ಆದಮೇಲೆ ಮಕ್ಳು ನೀವು ಹಾಲು ಕುಡ್ಸಾಕ ಹಾಲು ಒಂದು ಸಲ ಅವರು ಅದನ್ನು ಟೇಸ್ಟ್ ಮಾಡಿದ್ರಂದ್ರೆ ಅದು ಹಾಲು ನೀವು ಹಾಲು ಕುಡ್ಸಾಕತ್ರು ಅವ್ರು ಕುಡಿಯಂಗಿಲ್ಲ ಅದನ್ನು ಹಚ್ಚಿದ ಮೇಲೆ, ಅಷ್ಟೊಂದು ಇದು ಕಹಿ ಇರ್ತೈತಿ. ಆಮೇಲೆ ಇದು ಇದ್ರ ಪ್ರೈಸ್ ಬಂದು ಎರಡು ನೂರ ನಲ್ವತ್ತೈದು ರೂಪಾಯಿ. ಇದು ಎಲ್ಲ ಮೆಡಿಕಲ್ ಸ್ಟೋರ್ ಒಳಗೂ ನಿಮಗೆ ಸಿಗ್ತೈತಿ ಮತ್ತು ಆನ್ಲೈನ್ ಒಳಗೂ ಸಿಗ್ತೈತಿ. ಇದನ್ನು ತರಿಸ್ಕೋರಿ. ನಾವು ಯಾವುದ್ಯಾವುದೋ ಯಾವುದ್ಯಾವುದೋ ಒಂಥರ ಪ್ರಯೋಗಗಳನ್ನು ಮಾಡಿರ್ತೇವೆ, ಆಯುರ್ವೇದಿಕ್ ಪ್ರಯೋಗ ಹಾಲು ಬಿಡಿಸ್ಬೇಕಂತ ಹೇಳಿ, ಆದರೂ ಮಕ್ಕಳು ಹಾಲು ಬಿಟ್ಟಿರಂಗಿಲ್ಲ. ಅಂಥ ಒಂದು ಸಂದರ್ಭದಾಗ ಈ ಪಿಮೇಟ್ ಲೋಷನ್ನ ಭಾಳ ಯೂಸ್ ಆಕೈತಿ.
ಇದೇ ಥರ ಇಂಫಾರ್ಮೇಟಿವ್ ವಿಡಿಯೋ ಬೇಕಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಈ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಇದೇ ಥರ ಯೂಸ್ಫುಲ್ ಕಂಟೆಂಟ್ ಜೊತೆಗೆ ಮುಂದಿನ ವಿಡಿಯೋದಾಗ ಸಿಗೋಣಂತ.